ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ P K serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಕಲರ್ಸ್ ಕನ್ನಡದಿಂದ ಒಂದು ಪ್ರೋಮೋ ರಿಲೀಸ್ ಆಗಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ಹೇಳಿರುವಂತೆ ಭಾಗ್ಯ ಮತ್ತು ಶ್ರೇಷ್ಠ ಮತ್ತು ತಾಂಡವ್ನ ನಡುವಿನ ಈಗಿನ ವಿರಸ ಇನ್ನಷ್ಟು ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಈಗಾಗಲೇ ಮನೆಗೆ ಕರೆದುಕೊಂಡು ಬಂದಿರುವಂತಹ ತಾಂಡವ್ ಶ್ರೇಷ್ಠನಿಗೆ ಎಲ್ಲ ಜವಾಬ್ದಾರಿಗಳನ್ನು ವಹಿಸಿ ಈಗಾಗಲೇ ಕುಸುಮ ನಮ್ಮ ಮನೆಯ ಸೊಸೆ ಅಂತ ಈಗಾಗಲೇ ಎಲ್ಲರಿಗೂ ಕೂಡ ಹೇಳಿದ್ದಾಳೆ. ಇದೇ ವಿಚಾರವಾಗಿ ಮನೆಯ ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಮತ್ತು ಅಡುಗೆ ಕೆಲಸವನ್ನು ಈಗಾಗಲೇ ಶ್ರೇಷ್ಠನಿಗೆ ಕುಸುಮ ವಹಿಸಿದ್ದುಂಟು. ಆದರೆ ಇದೇ ವಿಚಾರವನ್ನು ಇಟ್ಟುಕೊಂಡು ಕುಸುಮ ಅವಳನ್ನು ಹೇಗಾದರೂ ಮಾಡಿ ಮನೆಯಿಂದ ಹೊರಗಾಕಬೇಕು ಅಂತ ಹೇಳಿದ್ದುಂಟು. ಆದರೆ ಭಾಗ್ಯ ಮತ್ತು ಇವರ ವಿಚಾರಗಳನ್ನು ನೋಡಿ ಈಗಾಗಲೇ ತುಂಬ ಬೇಸರವನ್ನು ವ್ಯಕ್ತಪಡಿಸಿರುವಂತಹ ಶ್ರೇಷ್ಠ ಇದೇ ವಿಚಾರವನ್ನು ಇಟ್ಟುಕೊಂಡು ನನ್ನ ಮನೆಯಿಂದ ಹೊರಗಾಕುವ ಎಲ್ಲ ಸಾಧ್ಯತೆಗಳಿದೆ ಅಂತ ತಿಳಿದುಕೊಂಡು ಈಗಾಗಲೇ ಮನೆಗೆ ಅಡಿಗೆ ಕೆಲಸದವಳನ್ನು ನೇಮಿಸುತ್ತಿದ್ದಾಳೆ. ಆದರೆ ಅಡಿಗೆ ಕೆಲಸದವಳಂತೂ ತುಂಬ ರೀತಿಯ ಸೋಂಬೇರಿ ಥರ ಕಾಣಿಸುತ್ತಿದ್ದು, ಈಗಾಗಲೇ ಅಡಿಗೆ ಕೆಲಸದವಳೇ ಮನೆಯವರಿಗೆ ಹಲವಾರು ರೀತಿಯ ಕಂಡೀಷನ್ಗಳನ್ನು ಹಾಕುತ್ತಿದ್ದಾಳೆ ಅಂತಲೇ ಹೇಳ್ಬೋದು. ಏಕೆಂದರೆ ಅವಳಿಗೆ ಧಾರಾವಾಹಿಯ ಹುಚ್ಚು ಜಾಸ್ತಿ ಆಗಿರುವುದರಿಂದ ನನಗೆ ಧಾರಾವಾಹಿ ನಡೆಯುವ ಸಮಯಕ್ಕೆ ನೀವು ಯಾರು ಕೂಡ ನನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದ್ದಾಳೆ. ಮತ್ತು ನನಗೆ ಬ್ರೇಕ್ ಟೈಮ್ ಬೇಕು ಮತ್ತು ನಿದ್ದೆ ಮಾಡಲು ಕೂಡ ಸಮಯ ಬೇಕು ಅಂತ ಹೇಳಿದ್ದಾಳೆ. ಆದರೆ ಶ್ರೇಷ್ಠ ಇದಕ್ಕೆಲ್ಲ ಸ್ವಲ್ಪ ಬೇಜಾರಾದರೂ ಕೂಡ ಇನ್ಯಾರೂ ಸಿಕ್ಕುವುದಿಲ್ಲ, ಎಲ್ಲ ಕೆಲಸವನ್ನು ನಾನೇ ಮಾಡಬೇಕಾಗುತ್ತೆ ಅಂತ ತಿಳ್ಕೊಂಡಿರುವಂತಹ ಶ್ರೇಷ್ಠ ಆಯಿತು ನೀನೇನಾರು ಮಾಡು ಅಂತ ಕಟ್ಟಾಪಣೆಯನ್ನು ಓಡಿಸಿದ್ದಾಳೆ ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಈಗಾಗಲೇ ತಾಂಡವ್ ಕೂಡ ಈ ವಿಚಾರಕ್ಕೆ ಸ್ವಲ್ಪ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದುಂಟು. ಇದೇ ವಿಚಾರದಲ್ಲಿ ಈಗಾಗಲೇ ಮನೆಗೆ ಬಂದಿರುವಂತಹ ಈ ಅಡಿಗೆ ಕೆಲಸದವಳು ಮನೆಯಲ್ಲಿ ನಡೆಯುತ್ತಿರುವಂತಹ ಅಂದರೆ ಧಾರಾವಾಹಿಯನ್ನು ಕಾಲ ಮೇಲೆ ಕಾಲು ಹಾಕ್ಕೊಂಡು ಆ ಟೇಬಲ್ ಮೇಲೆ ಕಾಲು ಹಾಕ್ಕೊಂಡು ನೋಡ್ತಿದ್ದಾಳೆ. ಮತ್ತು ಅಡಿಗೆ ಮನೆಯ ಕೆಲಸದಲ್ಲಿ ಈಗಾಗಲೇ ಎಲ್ಲ ಇಟ್ಟಿರುವುದರಿಂದ ಅಲ್ಲಿ ಕರಕಲು ಸೌ ಕರಕಲು ರೀತಿಯ ವಾಸನೆ ಕೂಡ ಬರ್ತಾ ಇದೆ. ಈಗ ಈಗಾಗಲೇ ಮನೆಯಿಂದ ಹೊರಗಡೆ ಹೊರಟಿರುವಂತಹ ಭಾಗ್ಯ ಇದನ್ನೆಲ್ಲ ಗಮನಿಸಿ, ಏನಮ್ಮ ನೀನು ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀಯಾ ಅಂದಾಗ ಈ ಅಡುಗೆ ಕೆಲಸದವಳು ಭಾಗ್ಯನ ಮೇಲೆ ಎದುರುತ್ತರವನ್ನು ನೀಡುತ್ತಿರುವುದನ್ನು ಕಂಡಿರುವಂತಹ ಕುಸುಮ ಈಗಾಗಲೇ ಆ ಮನೆಯಿಂದ ಆಚೆ ಹಾಕಬೇಕು ಅಂತ ಈಗಾಗಲೇ ಅಂದುಕೊಂಡಿದ್ದಾಳೆ. ಮತ್ತು ಮನೆಯ ಕೆಲಸಕ್ಕೆ ಯಾರನ್ನ ಕೇಳಿ ಈ ಶ್ರೇಷ್ಠ ನೇಮಿಸಿದ್ದಾಳೋ ಅಂತ ತಿಳಿದಿರುವಂತಹ ಕುಸುಮ ಈಗಾಗಲೇ ಮನೆಗೆ ಬಂದಿರುವಂತಹ ಶ್ರೇಷ್ಠನಿಗೆ ಸರಿಯಾದ ರೀತಿಯಲ್ಲಿ ಕ್ಲಾಸನ್ನು ತೆಗೆದುಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ವಿಚಾರವನ್ನು ಕೇಳಿರುವಂತಹ ಕುಸುಮ ಮತ್ತು ಶ್ರೇಷ್ಠ ಹೇಳ್ತಿದ್ದಾಳೆ, ನನ್ನಿಂದಾಗಿ ಇಲ್ಲಿ ಎಲ್ಲ ರೀತಿಯ ಮತ್ತು ಊಟದ ಸಮಯಕ್ಕೆ ಊಟ ಆಗ್ತಾಯಿದೆ, ತಿಂಡಿ ಆಗ್ತಾಯಿದೆ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ನೀನಿಲ್ಲ ಅಂದರೆ ಏನೂ ಮಾಡ್ತಿರಲಿಲ್ಲ ನಾವು ಅಂತ ಹೇಳ್ತಾರೆ. ಅದಕ್ಕೆ ಕುಸುಮ ಹೇಳ ಶ್ರೇಷ್ಠ ಹೇಳ್ತಾಳೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಐಷಾರಾಮಿ ಜೀವನ ತೋರ್ಸೋಕೆ ಹೋಗಿದ್ದು ನಾನು ದಡ್ಡ ದಡ್ತಣ ಅಂತ ಹೇಳ್ತಿದ್ದಾಳೆ. ಮತ್ತು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಿರುವಂಥ ಮನೆಯವರು ಕೂಡ, ಏನಮ್ಮ ನೀನು ಎಲ್ಲ ಈ ಥರ ಎಲ್ಲ ಮಾತಾಡ್ತಿದ್ದೀಯಲ್ಲ ಅಂತ ಈಗಾಗಲೇ ಕುಸುಮಾರ್ ಅವರ ಗಂಡ ಕೂಡ ಹೇಳ್ತಿದ್ದಾರೆ. ಮತ್ತು ಇದರಿಂದ ಸಿಟ್ಟಾಗಿರುವಂತಹ ಶ್ರೇಷ್ಠ ಹಲವಾರು ರೀತಿಯ ಮಾತುಗಳನ್ನು ಆಡ್ತಿದ್ದಾರೆ. ಇದನ್ನು ನೋಡ್ತಿರುವಂತಹ ಈಗಾಗಲೇ ಬಂದಿರುವಂತಹ ಈ ತಾಂಡವ್ ಸರಿಯಾದ ರೀತಿಯಲ್ಲಿ ಕೆನ್ನೆಗೆ ಬಾರಿಸಿದ್ದಾನೆ ಅಂತಲೇ ಹೇಳ್ಬೋದು. ಇದೇ ವಿಚಾರದಲ್ಲಿ ಈಗಾಗಲೇ ಇಬ್ಬರು ಕೂಡ ಒಂದು ರೀತಿಯ ಪ್ಲ್ಯಾನನ್ನು ಮಾಡಿಕೊಂಡೇ ಈ ರೀತಿಯ ಮಾಡ್ತಿದ್ದಾರೆ ಅಂತ ಹೇಳಿದ್ದುಂಟು. ಏಕೆಂದರೆ ಇವರು ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ನಮ್ಮ ಮನೆಯಲ್ಲಿ ನಾನು ಇರಲು ಸಾಧ್ಯವಿಲ್ಲ ಅಂತ ಈಗಾಗಲೇ ಮನೆ ಬಿಟ್ಟು ಹೊರಡಲು ಸಿದ್ಧರಾಗಿದ್ದಾರೆ. ಮತ್ತು ಇದೇ ರೀತಿ ನಾವೇನಾದ್ರು ಮನೇಲಿ ಇರಬೇಕು ಅಂದರೆ ಈಗಾಗಲೇ ಭಾಗ್ಯ ಮನೆಯಿಂದ ಹೊರಗೆ ಹೋಗಬೇಕು ಅಂತ ತಾಂಡವ್ ಕೂಡ ಕುಸುಮಾರ್ ಅವರಿಗೆ ಮತ್ತು ಮನೆಯವರಿಗೆ ಆವಾಜ್ ಹಾಕಿದ್ದಾನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಭಾಗ್ಯ ಮನೆಯಿಂದ ಹೊರಗೆ ಹೋಗ್ತಾಳ ಅಥವಾ ಶ್ರೇಷ್ಠ ತಾಂಡವ್ ಇವ್ರ ಫ್ಯಾಮಿಲಿಯಿಂದ ದೂರ ಆಗ್ತಾರಾ ಎಂಬುದನ್ನು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.